ಇದು ಸಂಪೂರ್ಣವಾಗಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತ ಸಮಸ್ಯೆ ನಿರ್ದಿಷ್ಟ ಸಮುದಾಯದ ಮೇಲೆ ದಾಳಿ ಮಾಡುತ್ತಿದ್ದಾರೆ ಅಂತ ಹೇಳಿಕೆ ಎಲ್ಲ ಸಮುದಾಯದ ಕಮಿಟಿ ಒಳಗೆ ಮುಸಲ್ಮಾನರಿಗೂ ಕೂಡ ಅವಕಾಶ ಮಾಡಿಕೊಡಿ ಸಂಪೂರ್ಣವಾಗಿ ಮುಸಲ್ಮಾನರ ಹಕ್ಕುಗಳನ್ನು ಕಸೆಯುವಂತ ಪ್ರಯತ್ನ ಕಾನೂನು ಮೂಲಕ ಸಮಸ್ಯೆಗಳನ್ನು ಪರಿಹಾರ ಮಾಡಿದ್ರೆ ಅದಕ್ಕೆ ನಮ್ಮ ಒಪ್ಪಿಗೆ ಇದೆ ಕೇಂದ್ರ ಸರ್ಕಾರ ತಂದಿರುವಂತಹ ವಕ್ ಮಸೂದೆ ಕಾಯ್ದೆ ತಿದ್ದುಪಡಿ ಏನಿದೆ ಅದನ್ನು ವಿರೋಧಿಸಿ ಒಂದು ಬಾಗಲಕೋಟೆಯಲ್ಲಿ ಮುಸ್ಲಿಂ ಬಾಂಧವರು ಪ್ರೊಟೆಸ್ಟ್ ಅನ್ನ ಸಹ ನಡೆಸ್ತಾ ಇದ್ದಾರೆ ಅಂದ್ರೆ ಒಂದು ಮಾನವ ಸರಪಳಿಯನ್ನ ಒಂದು ಸಮಾಧಾನಕರವಾಗಿ ಅಥವಾ ಶಾಂತಿಯುತವಾಗಿ ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಮಾತಾಡಿಸ್ತಾ ಹೋಗೋಣ ಸರ್ಕಾರ ವಕ್ ಮಸೂದೆಯನ್ನ ತಿದ್ದುಪಡಿಯನ್ನು ಮಾಡಿದೆ ಸೊ ಒಂದಿಷ್ಟು ಬೇರೆ ಬೇರೆ ಅಂಶಗಳನ್ನ ಅಳವಡಿಸಿಕೊಂಡಿದೆ ಅಂಶಗಳನ್ನ ಕಿತ್ತೋಗಿದೆ ಸರ್ ಏನ್ ಹೇಳ್ತೀರಿ ಏನ್ ಆಗಬೇಕು ಅಂತ ಹೇಳಿ ನೋಡ್ರಿ ಇದು ಏನದ ಎಲ್ಲ ನಮ್ಮ ವಫ್ ಆಸ್ತಿ ಹಡಪ್ ಮಾಡುವಂತ ಒಂದು ಇದೆ ಇದು ಏನ್ ಅವರು ಇದರ್ಲಿಂದ ಕೆಲವು ಮಂದಿ ಅಂದರೆ ಕೆಲವು ಏನಂತೀರಿ ನೀವು ಹಾಂ ದುರುಪಯೋಗ ಆಗ್ತದೆ ಇದರಲ್ಲಿಂದ ಏನಾಗಿದೆ ನಮ್ಮ ಇದ್ಗಾ ಮಸೂತಿ ಖಬ್ರಸ್ತಾನ್ ಇವು ಅಲ್ಲಿಂದ ದರ್ಗಾ ಇವೆಲ್ಲ ಮೊದ್ಲಿನೂ ಎಂಟುನೂರು ಒಂಬೈನೂರು ವರ್ಷದಿಂದ ಇದ್ದದ ಪ್ರಾಪರ್ಟಿ ಇಂಥ ಪ್ರಾಪರ್ಟಿಗೆ ಅವರು ಈಗ ಡಾಕ್ಯುಮೆಂಟ್ಸ್ ಕೊಡಿರಿ ಅದು ಕೊಡಿರಿ ಅಂದರೆ ಅಸಾಧ್ಯ ಯಾರ ಅವು ಡಾಕ್ಯುಮೆಂಟ್ಸ್ ಇಲ್ಲ ಅವ್ರೇನೇ ಕಾನೂನು ಹೇಳ್ತದ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಇದು ನಾವು ಗೌರ್ಮೆಂಟ್ಗೆ ಇದು ಮಾಡ್ಕೊಂತೀವಿ ಕರ್ಸ ಮಾಡ್ಕೊಂತೀವಿ ಅನ್ನುವಂಥದ್ದು ಒಂದು ದುರುದ್ದೇಶದ ಅಂತ ಇದರಿಂದ ನಮ್ಗೆ ಏನದ ಇದರ ವಿರೋಧ ನಾವು ಏನದ ಪ್ರತಿಭಟನೆ ಮಾಡಾಕತ್ತೀವಿ ಇದು ಆಗುವವರೆಗೂ ನಾವು ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ ಇದರ ಬಗ್ಗೆ ನಾವು ಹೋರಾಟ ಮಾಡುದು ಇದು ಹೊಳ್ಳಿ ತಗೊಂಡು ಮಟ್ಟ ನಾವು ಬಿಡುದಲ್ಲ ಡಾಕ್ಯುಮೆಂಟ್ಸ್ ಕಾನ್ ಏಸಕ್ತೇ आज मंदिर भी हैं मस्जिद भी हैं दरगाह भी हैं सभी चाहे ये हुनहरों को मुसलमानों को सताने के लिए ये बीजेपी सरकार टारगेट बनाई है मुसलमानों को आज मस्जिदों को हमारे खबरस्तान को हमारे ईदगाहों को टारगेट बनाकर मुसलमान को कुछ हरासमेंट करना मुसलमान को जुल्म करने का ये शादी चलिए इन शाह ये कोर्ट की जरिए से नहीं होंगे हमने उम्मीद है ये कोर्ट सही फैसला करेंगे ये संविधान के कानून पर कानून चलेगा ये संविधान के इस्को पर चलेगा करने का हमारे को है ಅಸ್ಲಾಂ ವಲೈಕು ಅಂಜುಮನ್ ಇಸ್ಲಾಮಿಕ್ ಕಮಿಟಿಯ ಕಾರ್ಯದರ್ಶಿ ಆಗಿರುವಂತಹ ಸಿಖಂದರ್ ರತ್ನಿ ಅವರು ಅವ್ರನ್ನ ಮಾತನಾಡಿಸ್ತಾನ ಈಗ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಕೇಂದ್ರ ಸರ್ಕಾರ ಒಂದಿಷ್ಟು ತಿದ್ದುಪಡಿಯನ್ನ ಮಾಡಿದೆ ಮಸೂದೆಯನ್ನ ಸರ್ ಏನ್ ಹೇಳ್ತೀರಿ ಯಾವ ರೀತಿ ಹೋರಾಟವನ್ನ ಮಾಡ್ತಿದ್ದೀರಿ ಅಂತ ಇದು ಸಂಪೂರ್ಣವಾಗಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತ ಸಮಸ್ಯೆ ಈ ಸಮಸ್ಯೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂತ ಕಾನೂನು ಮುಖ್ಯವಾಗಿ ಒಂದು ನಿರ್ದಿಷ್ಟವಾದ ಜನಾಂಗದ ಮೇಲೆ ಪ್ರಹಾರ ಮಾಡತಕ್ಕಂಥ ಕೆಲಸವನ್ನ ಇದು ಮಾಡ್ತಾ ಇದೆ ಇದು ತಪ್ಪು ಸಂವಿಧಾನ ವಿರೋಧಿ ಪ್ರಜಾಪ್ರಭುತ್ವದಲ್ಲಿ ಜಾತ್ಯತೀತತೆ ಅಂತಕ್ಕಂಥದ್ದನ್ನ ತೆಗೆದು ಹಾಕಲು ಇಲ್ಲಿ ಭಾವಿಚಾರವನ್ನ ತೆಗೆದು ಹಾಕುವಂತ ಒಂದು ಪ್ರಯತ್ನವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಉದ್ದೇಶ ಪೂರ್ವಕವಾಗಿ ಹದಿನಾ ಹನ್ನೊಂದು ವರ್ಷಗಳ ಕಾಲ ಯಾವುದೇ ಸಮಸ್ಯೆ ಇಲ್ಲದೆ ಈಗ ಒಮ್ಮಿಂದ ವಕ್ಫ್ ಅನ್ನ ಜಾರಿಗೆ ತಂದಿರುವುದು ಇದು ಕೇಂದ್ರ ಸರ್ಕಾರದ ಒಂದು ನಿರ್ದಿಷ್ಟ ಸಮುದಾಯದ ಮೇಲೆ ದಾಳಿ ಮಾಡತಕ್ಕಂತ ಅಥವಾ ಪ್ರಹಾರ ಮಾಡ್ತಕ್ಕಂಥ ಕೆಲಸ ಏನು ಬದಲಾವಣೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ ಅದರಲ್ಲಿ ಮುಖ್ಯವಾಗಿ ನೋಡ್ರಿ ಒಂದು ಬಾಯ್ ವಕ್ಫ್ ಅಂತ ಒಂದು ಇದೆ ಅಂದ್ರೆ ಹದಿನಾಲ್ಕನೇ ಶತಮಾನದಿಂದ ಬಂದಂತ ಕೆಲವೊಂದು ಆಸ್ತಿಗಳಿಗೆ ಏನಿಲ್ಲಪ್ಪ ಅಂತಂದ್ರ ಕಾಗದ ಪತ್ರಗಳಿಲ್ಲ ಆ ಕಾಗದ ಪತ್ರಗಳನ್ನು ಬಾಯ್ ವಕ್ ಅಂತ ಸಂವಿಧಾನದಲ್ಲಿ ಅದೇ ಅಂದ್ರೆ ಕಾನೂನಾತ್ಮಕವಾಗಿ ಅದನ್ನು ಅದೇ ರೀತಿ ಮುಂದುವರಿಸಬೇಕು ಒಂದೇದ್ದು ಭಾರತ ದೇಶದಲ್ಲಿ ಸಿಖ್ ಸಮುದಾಯ ಇದೆ ಜೈನ್ ಸಮುದಾಯ ಇದೆ ಹಿಂದೂ ಸಮುದಾಯವಿದೆ ಈ ಯಾವುದೇ ಸಮುದಾಯದಲ್ಲಿ ಇತರೆ ಜಾತಿಯವರಿಗೆ ಅವಕಾಶ ಇಲ್ಲ ಆದ್ರೆ ವಕ್ಫ್ ಮಂಡಳಿಯಲ್ಲೇ ಬೇರೆ ಜಾತಿಯವರಿಗೆ ಅವಕಾಶ ಮಾಡಿಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಇದು ಇಡೀ ಜಾಗತಿಕ ಪ್ರಶ್ನೆಯಾಗಿದೆ ಹಾಗಾದ್ರೆ ಒಂದ್ ಕೆಲಸ ಹೇಳ್ರಿ ಎಲ್ಲ ಸಮುದಾಯದ ಒಂದು ಕಮಿಟಿಗಳಲ್ಲಿ ಮುಸಲ್ಮಾನರಿಗೂ ಅವಕಾಶ ಮಾಡಿಕೊಡ್ರಿ ಇದು ಯಾಕೆ ಇದು ಯಾಕೆಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಮುಸಲ್ಮಾನರ ಹಕ್ಕುಗಳನ್ನು ಕಸಿಯುವಂತ ಪ್ರಯತ್ನ ಇನ್ನೊಂದು ಏನಪ್ಪಾ ಅಂದ್ರೆ ಜಿಲ್ಲಾ ಅಧಿಕಾರಿಗಳಿಗೆ ಇದರಲ್ಲಿ ಏನ್ ಮಾಡಿಕೊಟ್ಟಿದ್ದಾರೆಪ್ಪ ಅಂತಂದ್ರ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ ಈ ಮೂರು ತಿದ್ದುಪಡಿ ಏನದಾವಲ್ಲ ಈ ಮೂರು ತಿದ್ದುಪಡಿಗಳನ್ನ ಸರ್ಕಾರ ತೆಗಿಬೇಕು ಅದರಲ್ಲಿ ಮುಖ್ಯವಾಗಿ ಹ ಇದು ಅಲ್ಪಸಂಖ್ಯಾತರ ಪ್ರಯೋಜನಕ್ಕಾಗಿ ಸ್ಥಾಪನೆಯಾದಂತಹ ವಕ ಬೋರ್ಡು ಇಲ್ಲಿ ಯಾರ ಅಪ್ಪನು ಅದಕ್ಕೆ ಒಂದು ರೂಪಾಯಿ ಕೊಟ್ಟಿಲ್ಲ ಸಂಪೂರ್ಣವಾಗಿ ನಮ್ಮ ಪೂರ್ವಜರು ಕೊಟ್ಟಂತ ಆಸ್ತಿ ಅದು ಅದರ ಮೇಲೆ ಸರ್ಕಾರದ ಸ್ವಾಮ್ಯವನ್ನ ಸಾಧಿಸಲು ಸಾಧ್ಯವಿಲ್ಲ ಸರ್ಕಾರ ವಕ ಬೋರ್ಡ್ ನಲ್ಲಿ ಅಧಿಕಾರವನ್ನ ತಾನು ವಶಪಡಿಸಿಕೊಳ್ಳಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾರೆ ಅದಕ್ಕೆ ಆಲ್ ಇಂಡಿಯಾ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಏನಿದೆಯಲ್ಲ ಅದು ಯಾವ ಮಾರ್ಗದರ್ಶನವನ್ನು ಕೊಡುತ್ತೆ ಹೋರಾಟದ ಯಾವ ರೂಪರೇಷೆಗಳನ್ನು ಕೊಡುತ್ತೆ ಆ ಮೂಲಕ ನಾವು ಹೋರಾಟವನ್ನು ಮುಂದುವರಿಸುತ್ತೇವೆ ಅವರ ಒಂದು ಆದೇಶದ ಅನ್ವಯವಾಗಿ ಇಡೀ ಇವತ್ತು ದೇಶಾದ್ಯಂತ ಎಲ್ಲ ಮಸೀದಿಗಳ ಮುಂದೆ ಮಾನವ ಸರಪಳಿಯನ್ನು ನಿರ್ಮಿಸಿ ಹದಿನೈದು ನಿಮಿಷಗಳ ಕಾಲ ಪ್ರತಿಭಟನೆಯನ್ನು ಮಾಡಿದ್ದೆ ಸರ್ ಇನ್ನೊಂದು ತಮಗೆ ಹೇಳಬೇಕಂತಂದ್ರೆ ಈಗ ಕೋರ್ಟ್ ಅಲ್ಲಿ ಆ ವಿವಾದಗಳ ಬಗೆಹರಿಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಮಾಡಿರುವಂಥದ್ದು ಈಗ ಮುಸ್ಲಿಂ ಕಮಿಟಿ ಮೊದಲು ಕಮಿಟಿಯ ಒಂದು ಏನು ತೀರ್ಮಾನ ತೆಗೆದುಕೊಳ್ತಾ ಇತ್ತು ಕೋರ್ಟ್ ಅದರಲ್ಲಿ ಭಾಗವಹಿಸ್ತಾ ಇರಲಿಲ್ಲ ಈಗ ಕೋರ್ಟ್ ಅಲ್ಲಿ ಆ ತೀರ್ಮಾನಗಳು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಸರ್ ಅದಕ್ಕೆ ಏನು ಹೇಳ್ತೀವಿ ಇದು ತಪ್ಪು ತಿಳುವಳಿಕೆ ಈಗಾಗಲೇ ಟ್ರಿಬ್ಯುನಲ್ನಲ್ಲಿ ಹೈಕೋರ್ಟ್ ನಲ್ಲಿ ಬೋರ್ಡದ ಕೇಸ್ಗಳು ನಡೀತಾ ಇವೆ ಹೌದಾ ಇಲ್ಲಿ ನಾವು ತಿಳಿದುಕೊಂಡಂತೆ ನಮ್ಮದು ಉದ್ದೇಶ ಇಷ್ಟೇ ವಕ ಬೋರ್ಡ್ ಮೆಂಟ್ ಫಾರ್ ಮುಸ್ಲಿಮ್ಸ್ ಬೇರೆ ಅವರು ಅದ್ರೊಳಗೆ ಇಂಟರ್ಫರೆನ್ಸ್ ಆಗಬಾರ್ದು ಓಕೆ ಕಾನೂನು ಮೂಲಕ ಸಮಸ್ಯೆ ಅದಕ್ಕೆ ನಮ್ಮ ಒಪ್ಪಿಗೆ ಇದೆ ಟ್ರಿಬುನಲ್ ನಡೀತಾ ಇದೆ ಹೈಕೋರ್ಟ್ ನಲ್ಲಿ ಕೇಸ್ ನಡೀತಾವ ಹೈಕೋರ್ಟ್ ನಲ್ಲಿ ಆದಂತ ಆದೇಶಗಳನ್ನ ಸರಿಪಡಿಸ್ತಾ ಇದ್ದೀವಿ ಅದಕ್ಕೆ ಯಾಕೆ ಸರ್ಕಾರದ ಉದ್ದೇಶ ಸ್ಪಷ್ಟವಾಗಿ ಜಗತ್ತಿಗೆ ಆಮೇಲೆ ನೀವು ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ ಈ ಕೇಸ್ ಸುಪ್ರೀಂ ಕೋರ್ಟ್ನಾಗ ನಡೆದೈತಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಪ್ರಾರಂಭದ ಹಂತದಲ್ಲಿ ಮೂರು ತಿದ್ದುಪಡಿಗಳ ಮೇಲೆ ಮಧ್ಯಂತರ ಆದೇಶವನ್ನ ನೀಡತಕ್ಕಂತ ಒಂದು ವಿಷಯವನ್ನ ನಿಮಗೆಲ್ಲರಿಗೂ ಗೊತ್ತಿದೆ ಆದ್ರೆ ತದನಂತರದಲ್ಲಿ ಇದರ ಮೇಲೆ ಬೆಳಕ್ ಚೆಲ್ತಕ್ಕಂತ ಆಮೇಲೆ ದೊಡ್ಡ ಮಟ್ಟದ ಕಾನೂನು ಜ್ಞಾನಿಗಳು ಇದಕ್ಕಾಗಿ ಹೋರಾಟವನ್ನ ಕ ಮಾಡ್ತಾ ಇದ್ದಾರೆ ನಮಗೆ ಸಂವಿಧಾನದ ಮೇಲೆ ಭಾರತ ದೇಶದ ಕಾನೂನಿನ ಮೇಲೆ ಭರವಸೆ ಇದೆ ಈ ಒಂದು ವಕ್ಫ್ ತಿದ್ದುಪಡಿ ಕಾಯ್ದೆಯಲ್ಲಿ ನಮ್ಮ ಪರವಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡತಕ್ಕಂಥ ಮಾಡೇ ಮಾಡುತ್ತೆ ಅಂತಕ್ಕಂಥ ನಂಬಿಕೆ ಇದೆ ನಾವು ಜೀವ ಹೋದರೂ ಕೂಡ ಈ ಒಂದು ಹೋರಾಟವನ್ನ ನಿಲ್ಲಿಸುವುದಿಲ್ಲ ಅನ್ನೋ ಒಂದು ಸ್ಪಷ್ಟ ಅಭಿಪ್ರಾಯವನ್ನು ಹೇಳುತ್ತೇವೆ